ಇದರಲ್ಲಿ ಒಂದು ಡ್ರಾಪು ಕೂಡ ನಿಮಗೆ ಕೆಳಗಡೆ ನೀರು ಮಾಡಬೇಕಾದ್ರೆ ಮಾತ್ರ ಜಾಸ್ತಿ ಕಷ್ಟಪಟ್ಟಿದ್ದೀನಿ.
ಒಂದ್ಸಲಿ ಬೀಳಲ್ಲ.
ಅದಾದ್ಮೇಲೆ ನಾನು ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನೀರು ಏನೇ ಬಿದ್ರು ಕೂಡ ಈ ಒಂದು ಟಾರ್ಪೋಲ್ ಮೇಲೆ ಬೀಳುತ್ತೆ, ಹೋಗಿ ಈ ಕಂಟೈನರ್ ಹೋಗಿ ಕಲೆಕ್ಟ್ ಆಗುತ್ತೆ.
ಕಂಟೈನರಲ್ಲಿ.
ಎಕ್ಸ್ಟ್ರಾ ನೀರು ಬಂತು ಅಂದ್ರೆ ಆಟೋಮೆಟಿಕ್ ಮೋಟರ್ ಏನ್ ಮಾಡುತ್ತೆ ಗೊತ್ತಾ, ಅಗೇನ್ ಡಂಪ್ ಮಾಡಿ. ಇವಾಗ ಕಬ್ಬು ನೋಡಿ, ತಿನ್ನುವಷ್ಟು ಕಬ್ಬು ಬಂದಿದೆ ನನಗೆ ಆಲ್ರೆಡಿ ಇದರಲ್ಲಿ. ಇದು ಇಲ್ಲಿ ನಮಗೆ ಕಸಿ ಮಾಡಿರ್ತಾರೆ. ಕೆಳಗಡೆ ಪಾಟು ಇನ್ನೊಂದು ತಳಿದಿರುತ್ತೆ, ಮೇಲ್ಗಡೆ ಪಾಟು ಇನ್ನೊಂದು ಕಾಯಿ ಕೊಡೋ ತಳಿದಿರುತ್ತೆ. ಕಾಯಿ ಎಷ್ಟು ಬಂದಿದೆ, ಮೂಲಂಗಿ ಕಾಯಿ ಇದು. 4-5 ಮಂತ್ಸ್ ಇಂದ ನಾನು ಇನ್ನೂವರೆಗೂ ಒಂದ್ಸಲನೂ ಕರಿಬೇವು ತಂದಿಲ್ಲ. ಕೂಡ ಸ್ಟಾರ್ಟ್ ಆದ್ರೆ ನೀವು ನಿಮ್ಮ ಮನೆ ಸಾಕ ಇನ್ನೊಂದು 4 ಮನೆಗೂ ನೀವು ಕೊಡ್ಬೋದು. 2 ಬಳ್ಳಿ ಅಂದ್ರೆ ನಾನು ಲೇಔಟ್ಗೆ ಕೊಡ್ಬೋದು. ಅದು ಜವಾರಿ ನಾಟಿ ಕರಿಬೇವು ಗಿಡ ಅದು. ಇದು ಬಂದು ಇದನ್ನ ಕಟಾವು ಮಾಡೋಣ. ಈಗ ಮೂಲಂಗಿ ಬಂದಿದೆ. ನಿಮಗೆ ಮೆಣಸಿನಕಾಯಿ ಬೇಕು, ಟೊಮೆಟೊ ಗಿಡ ಬೇಕು, ಆಮೇಲೆ ಕೊತ್ತಂಬರಿ ಬೇಕು, ಆಮೇಲೆ ಕರಿಬೇವು ಬೇಕು, ಸೌತೆಕಾಯಿ ಬೇಕು. ನೋಡಿ, ಗಿಡ ತುಂಬ ಎಲ್ಲ ಕಾಯಿ ಇದೆ. ಸೊ ಒಂದು ಗ್ರಾಫ್ಟೆಡ್. ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಈ ಟೆರೆಸ್ ಗಾರ್ಡನ್ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡೋಣ ಅನ್ಕೊಂಡಿದ್ದೀನಿ. ಇವಾಗ ಎಲ್ಲರೂ ಕ್ವಶನ್ ಕೇಳ್ತಾರೆ, ನಮ್ಮ ಮನೆಗಾಗುವಷ್ಟು ಒಂದು ತರಕಾರಿಗಳನ್ನ ನಾವು ಟೆರೆಸ್ ಗಾರ್ಡನಲ್ಲಿ ಬೆಳಿಬೋದಾ ಅಂತ. ಸೊ ನಾನು ನಿಮಗೆ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಯಾವ ರೀತಿಯಾಗಿ ನಾವು ಈ ಟೆರೆಸ್ ಗಾರ್ಡನಲ್ಲಿ ನಮಗೆ ಮನೆಗಾಗುವಷ್ಟು ತರಕಾರಿನ ಬೆಳಿಬೋದು, ಅಟ್ಲೀಸ್ಟ್ ಒಂದು 50% ರಿಂದ 60% ಬೆಳೆಯೋಕ್ಕಾಗತ್ತೆ ಅನ್ನುವಂಥದ್ದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೆ ಸುಮಾರು ವೆಜಿಟೇಬಲ್ ನನ್ನ ಟೆರೆಸ್ ಗಾರ್ಡನಲ್ಲಿ ಬಂದಿದೆ. ಇದನ್ನೆಲ್ಲ ನಿಮಗೆ ಕಟಾವು ಮಾಡ್ತೀನಿ, ಅದನ್ನು ಕೂಡ ನಾನು ತೋರಿಸ್ತೀನಿ. ನೋಡಿ, ಈ ಥರ ಚೆಂಡು ಹೂ ಬಂದಿದೆ, ಆಮೇಲೆ ಸೌತೆ ಗಿಡ ಇದೆ. ಸೊ ಇವಾಗ ನಾನು ಮೊದಲನೇದಾಗಿ ನಿಮಗೆ ಮಾಹಿತಿ ಕೊಡೋದಾದರೆ, ನಿಮ್ಮ ಮನೆಗಾಗುವಷ್ಟು ತರಕಾರಿ ಹೇಗೆ ನೀವು ಬೆಳಿಬೋದು ಅಂತಂದರೆ, ಒಂದಿಷ್ಟು ಕಂಟೈನರ್ ಮಾಡ್ಕೋಬೇಕು. ಎಷ್ಟಂತಂದರೆ ಒಂದು ವೆಜಿಟೇಬಲ್ಗೆ 2 ಕಂಟೈನರು. ಫಾರ್ ಎಕ್ಸಾಂಪಲ್, ನಿಮಗೆ ಮೆಣಸಿನ್ಕಾಯಿ ಬೇಕು, ಟೊಮೆಟೊ ಗಿಡ ಬೇಕು, ಆಮೇಲೆ ಕೊತ್ತಂಬರಿ ಬೇಕು, ಆಮೇಲೆ ಕರಿಬೇವು ಬೇಕು, ಸೌತೆಕಾಯಿ ಬೇಕು. ಆಮೇಲೆ ನಿಮಗೆ ಇನ್ನೂ ಎಕ್ಸ್ಟ್ರಾ ಏನಂತಂದರೆ ಅವರೇ ಬಳ್ಳಿ ಹಾಕೋಬೋದು, ಅದೇ ರೀತಿ ಪಡೋಲ್ ಕಾಯಿ ಹಾಕೋಬೋದು, ಒಂದು 2 ಹೂವಿನ ಗಿಡಗಳನ್ನ ಹಾಕೋಬೋದು. ಇಷ್ಟು ಮಾಡೋಕ್ಕೆ ನಿಮಗೆ ಏನೇನು ಅರೇಂಜ್ಮೆಂಟ್ ಮಾಡ್ಕೋಬೇಕು ಅಂತಂದರೆ, ನಾನು ಹೇಳ್ದಂಗೆ ಈ ರೀತಿ ಏನಂತಂದರೆ, ಈ ರೀತಿ ದೊಡ್ಡ ಸೈಜ್ ಬೇಡ, ಅಟ್ಲೀಸ್ಟ್ ಈ ಸೈಜ್ಗೆ. ಈಗ ನೋಡಿ, ಟೊಮೆಟೊ ಗಿಡ ಹಾಕಿದ್ದೀನಿ ಇಲ್ಲಿ. ಈ ರೀತಿ ನಿಮಗೆ 2 ಕಂಟೈನರ್ ಮಾಡ್ಕೊಳ್ಳಿ, 2 ಕಂಟೈನರ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಒಂದು ಗಿಡ, ಈ ಸೈಡ್ ಒಂದು ಗಿಡ, 2 ಗಿಡ ಮಾತ್ರ ಒಂದೊಂದು ಕಂಟೈನರ್ಗೆ ಹಾಕಿ. ಓಕೆ, ಈ ರೀತಿ ಏನಂತಂದರೆ ಈ ರೀತಿ ಒಂದು ತರಕಾರಿಗೆ 2 ಕಂಟೈನರ್ ಮಾಡ್ಕೋಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಈಗ ಟೊಮೆಟೊಗೆ ನೀವು ನೋಡಿದ್ರಿ ಇಲ್ಲಿ, ಇದೇ ರೀತಿ ಏನಂತಂದರೆ ಈ ಸೌತೆ ಬಳ್ಳಿ ಹಾಕಿದ್ದೀನಿ ಇಲ್ಲಿ, ಇಲ್ಲಿ ನೋಡ್ತಾ ಇದ್ದೀರಾ. ಇದು ನನಗೆ ವಾರಕ್ಕೆ ಇಲ್ಲ ಅಂದ್ರೂ 4ರಿಂದ 5 ಸೌತೆಕಾಯಿ ಕೊಟ್ಟೆ ಕೊಡುತ್ತೆ. ಓಕೆ, ಈ ರೀತಿ 2 ಕಂಟೈನರ್ ಮಾಡ್ಕೊಳ್ಳಿ, ಒಂದು ಬಳ್ಳಿ ಸೌತೆ ಬಳ್ಳಿ. ಓಕೆ, ಇದೇ ರೀತಿ ಏನಂತಂದರೆ ಇಲ್ಲಿ ಅವರೇ ಬಳ್ಳಿ ಮತ್ತೆ ಪಡೋಲ್ಕಾಯಿ ಹಾಕಿದ್ದೀನಿ. ಈ ಪಡೋಲ್ಕಾಯಿ ನನಗೆ ವಾರಕ್ಕೆ ಒಂದು ಅಥವಾ ಎರಡು ಸಿಗ್ತಾ ಇದೆ. ನಾನು ಹಾಕಿರೋದು ಮಾತ್ರ ಒಂದು ಬಳ್ಳಿ. ಓಕೆ, ಈ ರೀತಿ ನೀವು ಏನ್ ಮಾಡಿ, ಒಂದೇ ಕಂಟೈನರ್ ಒಂದು ಸೈಡು ಅವರೇ ಬಳ್ಳಿ, ಇನ್ನೊಂದು ಸೈಡು ಪಡೋಲ್ಕಾಯಿನೋ ಅಥವಾ ಹಾಗಲಕಾಯಿನೋ ಯಾವ ಬೇರೆ ತರದ ಬಳ್ಳಿ ದಿನಸುಗಳನ್ನು ನೀವು ಹಾಕೋಬಹುದು. ಓಕೆ, ಮತ್ತೆ ಇನ್ನೊಂದು ಏನಂತಂದ್ರೆ ಒಂದು ಲೆಮನ್ ಗಿಡ ಹಾಕಿದ್ರೆ ನಿಮ್ಮ ಮನೆಗೆ ಆಗುವಷ್ಟು ಲೆಮನ್ ಬಂದೇ ಬರುತ್ತೆ. ನೋಡಿ ನಿಂಬೆ ಹಣ್ಣು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಗಿಡ ತುಂಬ ಎಲ್ಲ ಕಾಯಿ ಇದೆ. ಸೊ ಒಂದು ಗ್ರಾಫ್ಟೆಡ್ ನಿಂಬೆ ಹಣ್ಣಿನ ಗಿಡನ ಹಾಕಿ. ಓಕೆ, ನಿಮ್ಮ ಮನೆಗೆ ಆಗುವಷ್ಟು ಆರಾಮಾಗಿ ಆಗುತ್ತೆ. ಅದ್ರ ಜೊತೆಗೆ ನಾನು ನೋಡಿ ಈ ಕೊತ್ತಂಬರಿ ಬಗ್ಗೆ ನಿಮ್ಗೆ ಲಾಸ್ಟ್ ಟೈಮಲ್ಲಿ ವಿಡಿಯೋದಲ್ಲಿ ತೋರಿಸಿದೀನಿ. ಅದೇ ರೀತಿ ನೋಡಿ ನಾನು ಇಲ್ಲಿ ರಾಜಗಿರಿ ಸೊಪ್ಪನ್ನ ಹಾಕಿದ್ದೀನಿ, ಆಮೇಲೆ ಪುಂಡೆ ಸೊಪ್ಪು ಹಾಕಿದ್ದೀನಿ. ಸೊ ಒಂದೇ ಕಂಟೈನರ್ ಈ ತರ ಹಾಕಿದ್ದೀನಿ. ಸೊ ಈ ತರ ಎಲ್ಲ ನೀವು ಒಂದೊಂದು ಕಂಟೈನರ್ಗೆ ಸಪರೇಟ್ ತರಕಾರಿ ಬೆಳೆಯೋಕೆ ಮಾಡ್ಕೋಬೇಕಾಗತ್ತೆ. ಫ್ರೂಟ್ಸ್ ಪ್ಲಾನ್ ಮಾಡಬೇಡಿ ಬಿಗಿನರ್ಸು. ಫಸ್ಟಿಗೆ ಏನಂದ್ರೆ ತರಕಾರಿ ಬೆಳೆಯೋಕೆ ಟ್ರೈ ಮಾಡಿ. ಅದು ಮೊದಲನೇದಾಗಿ ನೀವು ಸೊಪ್ಪಿನ ಪಲ್ಯಗಳನ್ನ ಬೆಳೆಯೋಕೆ ಟ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಈ ರೀತಿ ನೀವು ಚಿಕ್ಕ ಚಿಕ್ಕದು 1.5 ತಿಂಗಳಲ್ಲಿ 1 ತಿಂಗಳಲ್ಲಿ ಬರ್ತಕ್ಕಂಥ ತರಕಾರಿಗಳ ಬೆಳೆಯೋಕೆ ಸ್ಟಾರ್ಟ್ ಮಾಡಿ. ಅದಾದ್ಮೇಲೆ ನಿಮಗೆ ಆಟೋಮೆಟಿಕಲಿ ಒಂದು ನಾಲೆಜ್ ಬರುತ್ತೆ. ಆ ನಾಲೆಜ್ ಬಂದ್ಮೇಲೆ ನೀವು ಈ ಥರ ಬಳ್ಳಿಗಳನ್ನ ಹಾಕೊಳ್ಳಿ, ಆಮೇಲೆ ಹೂ ಗಿಡಗಳನ್ನ ಹಾಕೊಳ್ಳಿ, ನಿಂಬೆ ಹಣ್ಣಿನ ಗಿಡ ಹಾಕೊಳ್ಳಿ. ಇನ್ನೊಂದು ಏನಂತಂದ್ರೆ ನಿಮಗೆ ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ ಮೂಲಂಗಿಗಳನ್ನೆಲ್ಲ ಬೆಳಿಬೋದು ನೀವು ಆರಾಮಾಗಿ. ಮೂಲಂಗಿ ಹೆಂಗಂತಂದ್ರೆ ನೀವು ಏನೀಗ ನಿಂಬೆಹಣ್ಣಿನ ಗಿಡ ಹಾಕಿರ್ತೀರಲ್ವಾ, ಅದ್ರ ಬಾಜು ಈ ಕಡೆ ಒಂದು ಆ ಕಡೆ ಒಂದು ಒಂದ್ ಎರಡು ಮೂಲಂಗಿ ಹಾಕೋದಪ್ಪ, ಆರಾಮಾಗಿ ಬರುತ್ತೆ. ಆಮೇಲೆ ನೋಡಿ ಮೆಣಸಿನ ಗಿಡನೂ ಅಷ್ಟೇ, ನೀವು ಎರಡು ಕಂಟೈನರ್ ಮಾಡ್ಕೊಳ್ಳಿ, ಒಂದು ಕಂಟೈನರ್ ಅಲ್ಲಿ ಮೂರ್ ಮೂರ್ ಗಿಡಗಳನ್ನ ಹಾಕಿ. ಈ ಸೈಜ್ ಅಂದ್ರೆ ಆರಾಮ್ಸೆ 3 ರಿಂದ 4 ನೀವು ಮೆಣಸಿನ ಗಿಡಗಳನ್ನ ಹಾಕ್ಬೋದು. ಇವಾಗ ಏನಾಗಿದೆ ಅಂದ್ರೆ ಇಲ್ಲಿ ನಾನು ಹೂವಿನ ಗಿಡಗಳಿದೆ, ಇಲ್ಲೊಂದು ಹೂವಿನ ಗಿಡ ಇದೆ, ಚೆಂಡು ಹೂವಿನ ಗಿಡ, ಇಲ್ಲೊಂದು ಹೂವಿನ ಗಿಡ ಇದೆ, ಇಲ್ಲಿ ಮೂಲಂಗಿ ಇದೆ, ಆಮೇಲೆ ಸೆಂಟರ್ ಅಲ್ಲಿ ಒಂದು ಮೆಣಸಿನ ಗಿಡ ಇದೆ. ನೋಡಿ ಕಾಯಿ ಗಿಡ ತುಂಬಾ ಕಾಯಿ ಇದೆ, ಚಿಕ್ಕ ಗಿಡ ಇವಾಗ ಜಸ್ಟ್ ಸ್ಟಾರ್ಟ್ ಆಗಿದೆ. ಇದು ಇದಕ್ಕಿಂತ ಮುಂಚೆ ಏನಂತಂದ್ರೆ ಇಲ್ಲಿ ಅವರೇ ಬಳ್ಳಿ, ಇದು ಯಾವುದು ಹೀರೆಬಳ್ಳಿ ಇತ್ತು ನನಗೆ. ಸೊ ಈ ಹೀರೆಬಳ್ಳಿ ಇವಾಗ ಇನ್ನೂ ಕಾಯಿ ಕೊಡ್ತಾ ಇದೆ ನನಗೆ. ಇದು ಆಲ್ಮೋಸ್ಟ್ ಒಂದು 4 ಮಂತ್ಸ್ ಆಯ್ತು. ಸೊ ಇಲ್ಲಿ ನೋಡಿ ನೀವು ಇನ್ನೂ ನೋಡ್ಬೋದು, ಇಲ್ಲಿ ಕಾಯಿಗಳು ಕಾಣ್ತಾ ಇದೆ. ಓಕೆ, ಸೊ ಇನ್ನೂ ಆವಾಗ ಇವಾಗ ಒಂದೊಂದು ಕಾಯಿ ಬರ್ತಾ ಇದೆ. ಇಲ್ಲಿ ನೋಡಿ ಮೊಗ್ಗೆ ಇದೆ, ಇಲ್ಲಿ ಕಾಯಿಗಳಿದೆ. ಓಕೆ, ಇಲ್ಲಿ ನೋಡಿ, ಬಟ್ ಇವಾಗ ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಬಟ್ ಆದ್ರೂ ನನಗೆ ಮನೆಗೆ ಬೇಕಾಗುವಷ್ಟು ಇವಾಗ ನನಗೆ ಸಿಗ್ತಾ ಇದೆ. ಏನಂದ್ರೆ ನಾನು ಆಗ್ಲೇ ಹೇಳ್ದಂಗೆ ನಿಮ್ಗೆ ಇಲ್ಲಿ ನೋಡಿ ಅವರೇ ಬಳ್ಳಿ, ಇದು ಹಂದ್ರ ಅವರೇ ಬಳ್ಳಿ ಅಂತ ಕರೀತಾರೆ. ಇದನ್ನ ನಾನು 2 ಬಳ್ಳಿ ಹಾಕಿದ್ದೀನಿ ನನ್ನ ಟೆರೆಸಲ್ಲಿ. ಇಲ್ಲಿ ಒಂದಿದೆ, ನಿಮಗೆ ಅಲ್ಲಿ ಹಂದ್ರ ಹಾಕಿದ್ದು ತೋರಿಸ್ನಲ್ವಾ, ಅಲ್ಲಿ ಒಂದಿದೆ. ಇಷ್ಟು ಸಾಕು ನನಗೆ. ಈ ನನಗೆ ಗೊತ್ತಿರೋಂಗೆ ಅವರೇ ಬಳ್ಳಿ ಅಂತೂ ಒಂದು ಏನಾದ್ರು ಕಾಯಿ ಕೊಡೋಕೆ ಸ್ಟಾರ್ಟ್ ಆದ್ರೆ ನೀವು ನಿಮ್ಮ ಮನೆಗೆ ಸಾಕ, ಇನ್ನೊಂದು 4 ಮನೆಗೂ ನೀವು ಕೊಡ್ಬೋದು. 2 ಬಳ್ಳಿ ಇದೆ ಅಂದ್ರೆ ನಾನು ಲೇಔಟ್ಗೆ ಕೊಡ್ಬೋದು, ಅಷ್ಟು ಕಾಯಿ ಬರುತ್ತೆ ಆಕ್ಚುಲಿ ಒಂದ್ಸಲಿ ಕಾಯಿ ಸ್ಟಾರ್ಟ್ ಆದ್ರೆ. ಓಕೆ, ಆಮೇಲೆ ನಿಮಗೆ ಸೊ ಇಷ್ಟು ಮಾಡ್ಕೊಳ್ಳಿ, ನಾನು ಹೇಳ್ದಂಗೆ ಎರಡೆರಡು ಕಂಟೈನರ್ ಮಾಡ್ಕೊಳ್ಳಿ ಒಂದೊಂದು ತರಕಾರಿಗೆ. ಈ ರೀತಿ ನೀವು ಮಾಡ್ಕೊಂಡ್ರೆ ನಿಮ್ಮ ಮನೆಗೆ ಬೇಕಾದಷ್ಟು 50ರಿಂದ 60% ಅಂತೂ ಆರಾಮಾಗಿ ತೆಗಿಬೋದು.
ಏನು ತೊಂದರೆ ಇಲ್ಲದೆ ನೀವು ಆರಾಮಾಗಿ ಬೆಳಿಬೋದು. ಯಾಕಂದ್ರೆ ನಾನು ಇವೇನು ಹೇಳಿದ್ನಲ್ಲ, ಇದಕ್ಕಿಂತ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಆಲ್ಮೋಸ್ಟ್ 80% ವೆಜಿಟೇಬಲ್ ನನ್ನ ಟೆರೆಸ್ ಗಾರ್ಡನ್ ಬರ್ತಾ ಇದೆ. ನನ್ನ ಟೆರೆಸಲ್ಲಿ ಏನಿದೆ ಅಂತ ನಿಮ್ಗೆ ತೋರಿಸ್ಬೇಕಂದ್ರೆ ಇಲ್ಲಿ ನೋಡಿ ನೀವು, ಮೂಲಂಗಿ ಇದೆ, ಓಕೆ, ಅವರೇ ಬಳ್ಳಿ ಇದೆ. ಇಲ್ಲಿ ನಿಮಗೆ ಆಗ್ಲೇ ಹೇಳ್ದಂಗೆ ಕರಿಬೇವು ಗಿಡ ಇದೆ ನೋಡಿ. ಈ ಒಂದು ಕರಿಬೇವು ಗಿಡ ನನಗೆ ನನ್ನ ಮನೆಗಾಗೋಷ್ಟು ಸಾಕಾಗೋಷ್ಟು ಬರ್ತಾ ಇದೆ. ಆಲ್ಮೋಸ್ಟ್ 4-5 ಮಂತ್ಸ್ ಇಂದ ನಾನು ಇನ್ನೂವರೆಗೂ ಒಂದ್ಸಲನೂ ಕರಿಬೇವು ತಂದಿಲ್ಲ, ಅಷ್ಟು ನನಗೆ ಬೆಳೀತಾ ಇದೆ ಅದು. ಅದು ಜವಾರಿ ನಾಟಿ ಕರಿಬೇವು ಗಿಡ ಅದು. ನೋಡಿ, ಇದ್ರ ಜೊತೆಗೆ ಏನಂತಂದ್ರೆ ಇಲ್ಲಿ ನೋಡಿ ಮೂಲಂಗಿ ಇದೆ, ಇದೆಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಾಯಿ ಎಷ್ಟು ಬಂದಿದೆ ನೋಡಿ, ಮೂಲಂಗಿ ಕಾಯಿ ಇದು. ಆಮೇಲೆ ಈ ತರ ಇಲ್ಲಿ ನೋಡಿ, ಇದು ಬಂದು ಇದನ್ನ ಕಟಾವ್ ಮಾಡೋಣ ಈಗ. ಸೊ ನನ್ನ ಹತ್ರ ಏನಂದ್ರೆ ಈ ತರ ಒಂದೊಂದು ಟಬ್ ಅಲ್ಲಿ ಎರಡೆರಡು ತರ ತರಕಾರಿನ ಬೆಳಿತಾ ಇರ್ತೀನಿ. ಈಗ ನೋಡಿ, ಈ ಒಂದು ಟಬ್ ಅಲ್ಲಿ ಏನಂದ್ರೆ ಒಂದು ಬದನೆ ಗಿಡ ಇದೆ, ಬದನೆಕಾಯಿ ಆಗ್ತಾ ಇದೆ. ಹಂಗೆ ಇಲ್ಲಿ ಚೆಂಡು ಹೂವಿನ ಗಿಡ ಇದೆ. ಆಮೇಲೆ ಇಲ್ಲಿ ನೋಡಿ ಮೆಣಸಿನ ಗಿಡ ಇದೆ. ಓಕೆ, ಈ ರೀತಿ ನಾನು ಒಂದೊಂದು ಕಂಟೈನರ್ ಅಲ್ಲಿ ಒಂದೇ ತರದ ಗಿಡಗಳನ್ನ ಬೆಳೆಯಲ್ಲ, ಎರಡೆರಡು ತರ ಹಾಕ್ತೀನಿ. ಸೊ ಹಂಗಾಗಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ನೋಡಿ, ಈಗ ಇದು ಮುಗಿತಾ ಬಂತ, ಹಂಗೆ ಇಲ್ಲಿ ಮೂಲಂಗಿ ಹಾಕಿದ್ದೀನಿ, ಇಲ್ಲಿದೆ, ಇಲ್ಲಿ ಮೂಲಂಗಿ ಇದೆ. ಓಕೆ, ಈಗ ನೋಡಿ ಟೊಮೆಟೊ ಗಿಡ ಇಲ್ಲಿ ಸ್ಟಾರ್ಟ್ ಆಗಿದೆ. ಇಲ್ಲೊಂದು ಟೊಮೆಟೊ ಗಿಡ ಎಕ್ಸ್ಟ್ರಾ ಹಾಕೊಂಡಿದ್ದೀನಿ ಲಾಸ್ಟ್ ಟೈಮು. ಈ ರೀತಿ ಏನಂತಂದ್ರೆ ನಾನು ಎಲ್ಲಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ವೆರೈಟಿ ಒಂದೊಂದು ಕಂಟೈನರ್ ಅಲ್ಲಿ ವೆರೈಟಿಯಾಗಿ ನಾನು ವೆಜಿಟೇಬಲ್ನ ಹಾಕ್ತಾ ಇದ್ದೀನಿ. ಇವಾಗ ನೋಡಿ, ಇದು ದೊಡ್ಡ ಕಂಟೈನರು, ಇದರಲ್ಲಿ ಏನಿದೆ, ದ್ರಾಕ್ಷಿ ಗಿಡ ಇದೆ. ಸೊ ಇದು ಏನಂದ್ರೆ ವರ್ಷಕ್ಕೆ ಒಂದ್ಸಲಿ ಕಾಯಿ ಆಗುತ್ತೆ, ಕರೆಕ್ಟಾ? ಸೊ ವರ್ಷಕ್ಕೊಂದ್ ಕಾಯಿ ಆಗೋದ್ರಿಂದ ನಾವು ಈ ಜಾಗನ ಯಾಕೆ ವೇಸ್ಟ್ ಮಾಡ್ಬೇಕಲ್ವಾ? ಸೊ ಈ ಜಾಗದಲ್ಲಿ ಏನಂತಂದ್ರೆ ನಾನು ಟೊಮೆಟೊ ಗಿಡ ಹಾಕೊಂಡಿನಿ, ನಿಮ್ಗೆ ತೋರಿಸ್ತಾ ಇದೀನಿ. ಇಲ್ಲಿ ನೋಡಿ, ಇಲ್ಲಿ ಟೊಮೆಟೊ ಗಿಡ ಇದೆ ಇಲ್ಲಿ. ಆಮೇಲೆ ಈ ಕಡೆ ಬಂದ್ರೆ ಇಲ್ಲೊಂದು ಟೊಮೆಟೊ ಗಿಡ, ಈ ಕಡೆ ಒಂದು ಟೊಮೆಟೊ ಗಿಡ. ಟೋಟಲ್ ಈ ದೊಡ್ಡ ಕಂಟೈನರ್ ಇರೋದ್ರಿಂದ ಇಲ್ಲಿ 3 ಟೊಮೆಟೊ ಗಿಡ ನಾನು ಹಾಕೊಂಡಿದ್ದೀನಿ, ಇಲ್ಲಿ ನೋಡ್ತಾ ಇದ್ದೀರಾ. ಓಕೆ, ಈ ರೀತಿ ನೀವೇನಾದ್ರೆ ವೆರೈಟಿ ವೆಜಿಟೇಬಲ್ ಬೆಳಿಬೇಕಾಗತ್ತೆ. ಆಮೇಲೆ ಇಲ್ಲಿ ನೋಡಿ, ಈ ಕಡೆ ಎಲ್ಲ ನಾನು ಆಲ್ಮೋಸ್ಟ್ ಟೊಮೆಟೊ ಗಿಡಗಳನ್ನ ಹಾಕೊಂಡಿದ್ದೀನಿ. ಆಮೇಲೆ ನೋಡಿ, ಒಂದು ಕಬ್ಬಿನ ಇದನ್ನ ಹಾಕೊಂಡು ನನ್ನ ಪೂಜೆಗೆ ನೋಡಿ, ವರ್ಷಕ್ಕೆ ಒಂದ್ಸಲಿ ಸತ್ಯನಾರಾಯಣ ಪೂಜೆನೋ ಅಥವಾ ಯಾವ್ದೋ ಒಂದು ಪೂಜೆ ಮಾಡಿದಾಗ ನನಗೆ ಕಬ್ಬು ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಕಬ್ಬು ಸಹಿತ ಬೆಳಿತಾ ಇದ್ದೀನಿ. ಶ್ರಾವಣ ಮಾಸ ಬಂತು, ಸೊ ಹಾಗಾಗಿ ನನಗೆ ಇದು ಪೂಜೆಗೆ ನೋಡಿ ಆರಾಮಾಗಿ ಈ ಕಬ್ಬು ಸಾಕಾಗುತ್ತೆ. ನಾನು ಇದನ್ನ ಹಾಕ್ಬಿಟ್ಟು ಒಂದು 6 ಮಂತ್ ಏನಾಯ್ತು, ಇವಾಗ ನನಗೆ ಪೂಜೆಗೆ ಆಗುವಷ್ಟು ನೋಡಿ, 1 2 3 4 5, ನಾವು ಪೂಜೆಗೆ 5 ಕಬ್ಬು ಬೇಕು, 5 ಕಬ್ಬಿದೆ. ಸೊ ಇನ್ನೊಬ್ಬರಲ್ಲಿ ಹೋಗ್ತಾರೋ ಅವಶ್ಯಕತೆನೇ ಇಲ್ಲ. ಓಕೆ, ಮಾರ್ಕೆಟ್ ಹೋಗೋ ಅವಶ್ಯಕತೆ ಇಲ್ಲ. ನೀವು ಇಷ್ಟು ಮಾಡಿದ್ರೆ ಆರಾಮಾಗಿ ನಿಮ್ಮ ಮನೆಯಿಂದಾನೇ ಮ್ಯಾನೇಜ್ ಮಾಡ್ಬೋದು ಅಷ್ಟು ತರಕಾರಿನ ಬೆಳೆದು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ, ಪಡೋಲ್ಕಾಯಿ ಬಂದಿದೆ ನೋಡಿ, ತೋಟದಲ್ಲಿ ಬೆಳೆದಿರೋ ತರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಬಳ್ಳಿ ಎಲ್ಲಿದೆ ಗೊತ್ತಾ? ಬಳ್ಳಿ ಇರೋದು ಅಲ್ಲಿ ಆ ಎಂಡಲ್ಲಿ ಒಂದು ಕಂಟೈನರ್ ಅಲ್ಲಿ ಇರೋದು. ಇದು ಹಂಗೆ ಬೆಳ್ಕೊಂಬಂದು ಇಲ್ಲಿ ನೋಡಿ ಹಿಂಗ್ ಬಂದು ಇಲ್ಲಿ ಹಂದ್ರ ಹಾಕಿದೀನಿ, ಇಲ್ಲಿ ಹಂದ್ರ ಹಾಕಿದೀನಿ. ಇಲ್ಲಿ ಅವರೇ ಬಳ್ಳಿ ಇದೆ ಮತ್ತೆ ಪಡೋಲ್ ಬಳ್ಳಿ ಇದೆ. ಅದರಲ್ಲಿ ಲಾಸ್ಟ್ ಟೈಮ್ ಒಂದು ಇಲ್ಲಿ ಕಟಾವ್ ಮಾಡಿದ್ದೆ, ಇವಾಗ ಇದನ್ನ ಕಟಾವ್ ಮಾಡೋಣ.
ನೋಡಿ ಎಷ್ಟು ದಪ್ಪ ಇದೆ ಅಂತ. ನಾನು ನೋಡಿ ಮೊನ್ನೆನೆ ಒಂದು 3 ದಿವಸ ಹಿಂದ್ಗಡೆ ಕಟಾವು ಮಾಡಿದ್ದೀನಿ. ಒಂದು ಪಡೋಲ್ ಬಳ್ಳಿ, ಈ ತರ ಪಡೋಲ್ಕಾಯಿ, ಆಮೇಲೆ ಹೀರೆಕಾಯಿ ಎಲ್ಲ ಕಟಾವು ಮಾಡಿದ್ದೆ. ಇವತ್ತು ನೋಡಿ ಮತ್ತೆ ಬಂದೆ. ಸೊ ನನಗೆ ವಾರಕ್ಕೆ ಇಲ್ಲ ಅಂದ್ರೂ ಕೂಡ ನಾನು ಒಂದು 3ರಿಂದ 4 ಸಲ ವೆಜಿಟೇಬಲ್ ಮಾಡುವಷ್ಟಂತೂ ಮಿನಿಮಮ್ ಬಂದೇ ಬರುತ್ತೆ. ಪ್ರತಿ ವಾರ ನಾನು ವಿಡಿಯೋ ಮಾಡ್ತಾ ಇರ್ತೀನಿ, ಕಟಾವು ಮಾಡ್ತಾ ಇರ್ತೀನಿ, ನೀವು ನೋಡಿರ್ತೀರಾ. ಸೊ ಇಷ್ಟು ಬೆಳೀತಾ ಇದೆ, ಅದು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಆಮೇಲೆ ಇಲ್ಲಿ ಯಾವುದೇ ರೀತಿಯ ನಾನು ಕೆಮಿಕಲ್ನ ಯೂಸ್ ಮಾಡೋದಿಲ್ಲ. ಬೆಂಗಳೂರಲ್ಲಿ ಬರುವಂಥ ತರಕಾರಿಗಳಲ್ಲಿ ನನಗೆ ಗೊತ್ತಿರುವಂಗೆ ಯಾರೂ ನಿಮಗೆ ಆರ್ಗ್ಯಾನಿಕ್ ವೇಯಲ್ಲಿ ಬೆಳೆದು ಯಾರೂ ಕೊಡಲ್ಲ. ಅದು ಭಾಳ ಪರ್ಸೆಂಟ್, 99% ಕೂಡ ನಿಮಗೆ ಯಾವುದು ಕೂಡ ಆರ್ಗ್ಯಾನಿಕ್ ವೇಯಲ್ಲಿ ಬೆಳೆದಿರತಕ್ಕಂಥ ತರಕಾರಿ ಬೆಂಗಳೂರಲ್ಲಿ ಸಿಗಲ್ಲ. ಸೊ ಅಟ್ಲೀಸ್ಟ್ ನಾನು ನೀವು 60% ಹೇಳ್ತಾ ಇದ್ದೀನಿ, 50%, 40%, ಎಷ್ಟೋ ಒಂದು ಪರ್ಸೆಂಟು ನೀವು ವಿತೌಟ್ ಕೆಮಿಕಲ್ ನೀವು ಬೆಳೆದು ಯಾವುದೂ ಕೆಮಿಕಲ್ ಯೂಸ್ ಮಾಡಲಾರ್ದೆ ಬೆಳೆದಂಥ ತರಕಾರಿ ನೀವು ತಿಂದರೆ ನಿಮ್ಗೆ ಖುಷಿ ಆಗುತ್ತೆ. ಇಂಥ ಒಂದು ಇದಕ್ಕೆ ನೀವು ಜಾಸ್ತಿ ಟೈಮ್ ಏನು ವೇಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಡೈಲಿ ಒಂದು 10 to 15 minutes morning, ಆಮೇಲೆ ಸಂಡೇ ಬಂದರೆ ಒಂದು ಅರ್ಧ ಗಂಟೆ ಟೈಮ್ ಕೊಡಬೇಕಾಗತ್ತೆ. ಅದು ಏನು ಜಾಸ್ತಿ ಏನಿಲ್ಲ. ನೀವು ಈ ನೋಡಿ ಈ ಸಿಸ್ಟಮ್ ನೋಡಿದಾಗ ನಿಮ್ಗೆ ಅನಿಸ್ತಿರ್ಬೋದು ನಾನು ಇಲ್ಲಿ ಯಾವುದೂ ಎಫರ್ಟ್ ಹಾಕಲ್ಲ. ಒಂದ್ಸಲಿ ಮಾಡಬೇಕಾದ್ರೆ ಮಾತ್ರ ಜಾಸ್ತಿ ಕಷ್ಟಪಟ್ಟಿದ್ದೀನಿ. ಅದಾದ್ಮೇಲೆ ನಾನು ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನೀರು ಏನೇ ಬಿದ್ದರೂ ಕೂಡ ಈ ಒಂದು ಟಾರ್ಪೋಲ್ ಮೇಲೆ ಬೀಳುತ್ತೆ, ಹೋಗಿ ಈ ಕಂಟೈನರ್ ಅಲ್ಲಿ ಹೋಗಿ ಕಲೆಕ್ಟ್ ಆಗುತ್ತೆ. ಎಕ್ಸ್ಟ್ರಾ ನೀರು ಬಂತು ಅಂದ್ರೆ ಆಟೋಮೆಟಿಕ್ ಒಂದು ಮೋಟರ್ ಇದೆ. ಓಕೆ, ಈ ಮೋಟರ್ ಇದೆ. ಈ ಮೋಟರ್ ಏನ್ ಮಾಡುತ್ತೆ ಗೊತ್ತಾ, ಅಗೇನ್ ಡಂಪ್ ಮಾಡಿ ಆ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಪೈಪ್ ಇದೆಯಲ್ಲ, ಆ ಪೈಪಿಗೆ 6 mm ಪೈಪ್ಗೆ ಹೋಗಿ ಕನೆಕ್ಟ್ ಆಗುತ್ತೆ. ಮತ್ತೆ ಆಟೋಮೆಟಿಕ್ ಏನಂದ್ರೆ ಎಲ್ಲಾ ಗಿಡಗಳಿಗೂ ನೀರು ಹೋಗುತ್ತೆ. ಇದೇ ರೀತಿ ಅಲ್ಲಿ ಒಂದು ಟಾರ್ಪೋಲ್ ಇದೆ. ಸೊ ಕಂಟಿನ್ಯೂ ಇಲ್ಲಿ ನೋಡಿ, ಈ ಎಂಟೈರ್ ನಾನೇನು ಒಂದು ಟೆರೆಸ್ ಗಾರ್ಡನ್ ಮಾಡ್ಕೊಂಡಿದ್ದೀನೋ ಇದರಲ್ಲಿ ಒಂದು ಡ್ರಾಪು ಕೂಡ ನಿಮಗೆ ಕೆಳಗಡೆ ನೀರು ಬೀಳಲ್ಲ. ಈಗ ನೀವೇನ್ ನೋಡ್ತಾ ಇದ್ರೆ ಇದು ಮಳೆ ಆಗಿರೋದು, ಜಸ್ಟ್ ಬಿಫೋರ್ ಮಳೆ ಆಗಿತ್ತು, ಆ ಮಳೆ ನೀರು ನೋಡ್ತಾ ಇದ್ರೆ. ಬಟ್ ಏನೇ ನೀರು ಇಲ್ಲಿ ನಾನು ಮೇಲ್ಗಡೆ ಕಂಟೈನರ್ ಹಾಕಿದ್ರೆ ಅಲ್ಲಿ ಹೋಗಿ ಕಲೆಕ್ಟ್ ಆಗುತ್ತೆ. ಈ ರೀತಿಯ ಸಿಸ್ಟಮ್ಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಯಾವುದೇ ನೋಡಿ, ಅದೇ ಇನ್ ಕೇಸ್ ನಾನು ಟಾರ್ಪೋಲ್ ಹಾಕಿಲ್ಲ ಅಂತಂದ್ರೆ ನೀವು 2 ಡೇಸ್ ಒನ್ಸ್ ಇದನ್ನ ಕ್ಲೀನ್ ಮಾಡ್ತಾ ಇರ್ಬೇಕಾಗತ್ತೆ. ಮಣ್ಣು ಬೀಳುತ್ತೆ, ಎಲೆಗಳು ಬೀಳುತ್ತೆ. ಬಟ್ ಈ ರೀತಿ ಟಾರ್ಪೋಲ್ ಈ ತರ ಎಲ್ಲ ನೀವು ನೀಟಾಗಿ ಹಾಕೊಂಡಾಗ ಯಾವುದು ನಿಮಗೆ ಕಷ್ಟ ಯಾವ್ದು ಆಗಲ್ಲ. ಏನೋ ವಾರಕ್ಕೊಂದ್ಸಲಿ ನೀವು ಬೇಕಾದ್ರೆ ಎಲೆಗಳು ಬಿದ್ದಿರೋದನ್ನ ಕ್ಲೀನ್ ಮಾಡ್ಬೇಕಷ್ಟೇ. ಅದನ್ನ ಬಿಟ್ರೆ ನಿಮಗೆ ಯಾವುದೇ ರೀತಿ ಕಷ್ಟ ಏನೂ ಇರಲ್ಲ. ನಿಮ್ಗೆ ಇನ್ನೊಂದು ಕಟಾವ್ ಮಾಡೋದೇನಂದ್ರೆ ಮ್ಯಾಂಗೋ ಕಟಾವ್ ಮಾಡ್ಬೇಕು. ನಾನು ತೋರಿಸ್ತೀನಿ ಬನ್ನಿ. ನಾನು ಈ ಮ್ಯಾಂಗೋ ಏನಂತಂದ್ರೆ ಜಸ್ಟ್ ಗ್ರಾಫ್ಟೆಡ್ ಮ್ಯಾಂಗೋನ ತಂದು ಒಂದು ವರ್ಷ ಆಯ್ತು, ವರ್ಷ ಹಾಕಿದ್ದೀನಿ. ಫಸ್ಟ್ ಟೈಮ್ ತಂದಾಗನೇ ಫ್ಲವರ್ ಬಂದಿತ್ತು, ಬಟ್ ಕಾಯಿ ಆಗ್ಲಿಲ್ಲ. ಅದು ಕಾಮನ್ನು, ಎಲ್ಲ ಫ್ರೂಟ್ಸ್ಗಳು ಅಷ್ಟೇ, ಎಲ್ಲ ಪ್ಲಾಂಟ್ಸ್ನು ಅಷ್ಟೇ. ಫಸ್ಟ್ ಟೈಮ್ ಕಾಯಿ ಆಗ್ಬಾರ್ದು ಆಕ್ಚುಲಿ, ಆದ್ರೆ ಅದು ಉದುರಿ ಹೋಗ್ಬೇಕು, ಅದು ಒಳ್ಳೇದೇ ಆಕ್ಚುಲಿ ಹೇಳ್ತಾರೆ. ನನಗೂ ಏನು ಗೊತ್ತಿಲ್ಲ ಅದು ಎದಕ್ಕಂತ. ಬಟ್ ಈಗ ಸೆಕೆಂಡ್ ಟೈಮ್ ಫ್ಲವರ್ ಬಂದು ಕಾಯಿ ಆಗಿದೆ. ನಿಮಗೆ ಕ್ಲೀನ್ ಆಗಿ ತೋರಿಸ್ತೀನಿ ಎಷ್ಟು ಕಾಯಿ ಆಗಿದೆ. ಟೆರೆಸ್ ಗಾರ್ಡನ್ ಅಲ್ಲೂ ಕೂಡ ನಾವು ಮ್ಯಾಂಗೋ ಬೆಳಿಬೋದಾ ತೋರಿಸ್ತೀನಿ ಬನ್ನಿ.
ಸೊ ಇದೇ ನನ್ನ ಪ್ಲ್ಯಾಂಟು, ಮ್ಯಾಂಗೋ ಪ್ಲ್ಯಾಂಟು. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಕ್ಚುಲಿ ಇಲ್ಲಿ ಗ್ರಾಫ್ಟ್ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂಥರ ಗಂಟು ಥರ ಇದೆಯಲ್ಲ ಇದು. ಇದು ಇಲ್ಲಿ ನಮಗೆ ಕಸಿ ಮಾಡಿರ್ತಾರೆ. ಕೆಳಗಡೆ ಪಾರ್ಟು ಇನ್ನೊಂದು ತಳಿದಿರುತ್ತೆ, ಮೇಲ್ಗಡೆ ಪಾರ್ಟು ಇನ್ನೊಂದು ಕಾಯಿ ಕೊಡೋ ತಳಿದಿರುತ್ತೆ. ಸೊ ಹಾಗಾಗಿ ನೀವು ಯಾವಾಗ ಈ ಪ್ಲಾಂಟನ್ನು ತಂದು ಹಾಕ್ತಿರೋ ಆವಾಗಲೇ ನಿಮಗೆ ಕಾಯಿಗಳು ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಈ ಒಂದು ಪ್ಲಾಂಟು ಎಷ್ಟು ಬೆಳೆದಿದೆ ಗೊತ್ತಾ, ಎಷ್ಟು ದೊಡ್ಡದಿದೆ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ಬೆಳೆದಿದೆ. ಈ ಕಡೆ ಒಂದು ಟೊಂಗೆ ಇದೆ, ಇದೇ ಹಿಂಗೆ ಬೆಳ್ಕೊಂಡು ಹೋಗಿ ಇಲ್ಲಿ ನೋಡಿ, ತುಂಬಾ ದೊಡ್ಡದೇನಿಲ್ಲ ಪ್ಲಾಂಟು. ನಾನು ತರುವಾಗ ಮಾತ್ರ ಇಷ್ಟೇ ಇತ್ತು, ಒಂದು ಚಿಕ್ಕದಿತ್ತು, ಒಂದು 2 ಫೀಟ್ ಏನೋ ಅಷ್ಟೇ ಇತ್ತು. ಇವಾಗ ಆಲ್ಮೋಸ್ಟ್ ಒಂದು 4-5 ಫೀಟ್ ಹೈಟ್ ಹೋಗಿದೆ. ಅದನ್ನ ಬಿಟ್ರೆ ಇಲ್ಲಿ ನೋಡಿ, ಗಿಡ ತುಂಬ ಎಲ್ಲ ಹೂ ಆಗಿತ್ತು ಈ ಸರಿನೂ ಕೂಡ. ಬಟ್ ಏನಂತಂದ್ರೆ ಕಾಯಿ ಮಾತ್ರ ಎರಡೇ ಆಗಿದೆ. ಇದು ಫಸ್ಟ್ ಟೈಮ್ ನನಗೆ ಕಾಯಿ ಕೊಟ್ಟಿರೋದು. ನಿಮಗೆ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ ಕಾಯಿ. ಇಲ್ಲಿ ನೋಡಿ, ಇದು ಫಸ್ಟ್ ಕಾಯಿ ಆಗಿರೋದು. ಇವಾಗ ಇದನ್ನ ಕಟ್ ಮಾಡೋಣ. ಓಕೆ, ಇಲ್ಲೊಂದಿದೆ. ಸೊ ಎರಡು ಕಾಯಿ ಬಂದಿದೆ ಒಂದೇ ಒಂದು ಮ್ಯಾಂಗೋ ಪ್ಲಾಂಟಿಂದ. ಇವತ್ತಿನ ವಿಡಿಯೋ ಇಷ್ಟೇ. ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಗೆ ಬೇಕಾಗುವಷ್ಟು ಟೆರೆಸ್ ಗಾರ್ಡನಲ್ಲಿ ಬೆಳಿಬೋದು. ಅದಕ್ಕೆ ಸಿಸ್ಟಮ್ ಇಷ್ಟೇ. ಪ್ರತಿಯೊಂದು ವೆಜಿಟೇಬಲ್ಗೂ ಎರಡೆರಡು ಕಂಟೈನರ್ ಮಾಡ್ಕೊಳ್ಳಿ. ಆಮೇಲೆ ಒಂದೇ ಕಂಟೈನರಲ್ಲಿ ಒಂದೇ ಐಟಮ್ ಹಾಕಬೇಡಿ. ಒಂದು ಕಡೆ ಟೊಮೆಟೊ, ಒಂದು ಕಡೆ ಮೆಣಸಿನ ಗಿಡ, ಒಂದು ಕಡೆ ಬಳ್ಳಿ, ಈ ಥರ ಮೂರು ಮೂರು ಹಾಕಿ. ಸೊ ಸೂಪರ್ ಡೂಪರಾಗಿ ಬರುತ್ತೆ. ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ಎಲ್ಲರೂ ಕೂಡ ಮಾಡಿ. ಏನೇ ಹೆಲ್ಪ್ ಬೇಕಾದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆದಷ್ಟು ನಿಮಗೆ ಹೇಳಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ನಿಮಗೆ ಈ ರೀತಿ ನಾನು ಮಾಡ್ತಾ ಇರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ, ಮತ್ತು ನೀವು ಮಾಡಿ ಅಂತ ಹೇಳ್ತೀನಿ. Thank you so much for watching.